ಅಲ್ಲೇ ಕುಂಟ್ಕೊ ಬಂದೆ.
ಹ್ಞೂ
ಈಗ ಲೆಗಿಮೆಂಟ್ ಎಲ್ಲ ಆದ್ಮೇಲೆ ನೋಡಿ ಫ್ರೀ ಆಯ್ತು ನನ್ನ ಕಾಲು.
ಕಾಲೆಲ್ಲ ಫ್ರೀ ಆಯ್ತಲ್ಲ?
ಹ್ಞೂ ಐದು ನಿಮಿಷ ಮುಂಚೆನೇ ಬೇರೆ ಥರ ಇತ್ತು, ಈಗ ಐದು ನಿಮಿಷ ಆದಮೇಲೆ ಬೇರೆ ಥರ ಇದೆ, ಡಿಫ್ರೆನ್ಸ್ ಇದೆ.
ಹ್ಞೂ ಇದೆ ಅಲ್ವಾ? Okay okay okay.
ಹ್ಞೂ
First case ಏನಂದರೆ knee knee problem. Okay, first of all knee ಭಾಳ ಜನಗೆ ಭಾಳ ಪ್ರಾಬ್ಲಮ್ ಇರ್ತದೆ. ಓಕೆ, ನೀ ಫೋಲ್ಡ್ ಆಗಲ್ಲ, ಮತ್ತು ಸಮದೋಗಿದೆ, ಏನೇ ಏನೇ ಪ್ರಾಬ್ಲಮ್ಸ್ ಇದೆ, ಸೋ ಮೆನಿ ಪ್ರಾಬ್ಲಮ್ಸ್ ಇದೆ. ಅದರದ್ದು ಹೆಂಗೆ ಕ್ಲಿಯರ್ ಮಾಡೋದು ಏನು ಅಂತ ಇದು ಮಾಡೋಣ. ಓಕೆ, ಫಸ್ಟ್ ಆಫ್ ಆಲ್ ಒಂದು ಈ ಕೇಸ್ನಲ್ಲಿ ಇದು ಪ್ರಾಬ್ಲಮ್ ಇದೆ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ಯಾವಾಗಿಂದ ಇದೆ?
ಒಂದು ಫಿ ಒಂದು ಟ್ವೆಂಟಿ ಡೇಸ್ ಆಯಿತು ನನ್ನ ಈ ಥರ ಆಗಿ.
Twenty days.
ಹಾಗೆ ಲೆಗಿಮೆಂಟ್ ಪ್ರಾಬ್ಲಮ್ ಆಗಿತ್ತು, ಕಾಲು ಇದಾಗ್ತಾಯಿಲ್ಲ.
ಓಕೆ, ಏನು ಲಿಗಮೆಂಟ್ ಪ್ರಾಬ್ಲಮ್?
ಹಾಂ
ಲಿಗಮೆಂಟ್ ಪ್ರಾಬ್ಲಮ್ ಅಂತ. ಓಕೆ, ಲಿಗಮೆಂಟ್ ಪ್ರಾಬ್ಲಮ್ ಅಂತ ಇದು ಮಾಡಿದ್ದಾರೆ, ಬಟ್ ಲಿಗಮೆಂಟ್ ಪ್ರಾಬ್ಲಮ್ ಏನಿಲ್ಲ. ಈ ಕಡೆ ನೋಡಿ, ಕಾಲು ವ್ಯತ್ಯಾಸ ನೋಡಿ, ಕಾಲು ವ್ಯತ್ಯಾಸ ನೋಡಿ ಎಷ್ಟು ಚೇಂಜಸ್ ಇದೆ. ಸರ್ ಇದು ಇಷ್ಟೇ ಅಲ್ವಾ?
ಹಾಂ ಸರ್.
ಫೋಲ್ಡ್ ಮಾಡೋಕ್ಕೆ ಆಗ್ತಾ ಇಲ್ವಲ್ಲ?
ಹ್ಞೂ
ಹಾಂ, ಹ್ಞೂ ಮಾಡ್ರೆ ನೋವಾಗುತ್ತಲ್ಲ?
ಆಗ್ತಿಲ್ಲ ಸರ್. ಹಾಂ ಹ್ಞೂ
ಹಾಂ, ಓಕೆ ಓಕೆ. ನೋಡಿ ವ್ಯತ್ಯಾಸ ಎಷ್ಟಿದೆ ಅಂದರೆ ಈ ಬೆಲ್ಡು ಇಷ್ಟು ಜಾಸ್ತಿ ನೋಡಿ, ಇಷ್ಟಿದೆ, ಬರೀ ಇಷ್ಟಿದೆ, ಇದ್ದಿದೆ ನೋಡಿ, ವ್ಯತ್ಯಾಸ ಚೇಂಜ್ ಇದೆ. ಓಕೆ, ಇವಾಗ ಎಲ್ಲ ಕೂರಿಸಿ ಮತ್ತೆ ತೋರಿಸ್ತೀವಿ. ಹಾಂ ಸರ್, ಫೋಲ್ಡ್ ಮಾಡಿ ಮಾಡಿ ಸರ್, ಇನ್ನೂ ಮಾಡಿ.
ಹೇಳಿ ಸರ್. ಹ್ಞೂ ಹ್ಞೂ ಹ್ಞೂ
ಹಾಂ, ಎರಡು ಕರೆಕ್ಟ್ ಇದೆ, ಫೋಲ್ಡ್ ಮಾಡಿ ಸರ್.
ಹಾಂ ಹ್ಞೂ
ಓಕೆ ನೋಡಿ, ಬಿಫೋರ್ ಆಫ್ಟರ್. ಓಕೆ ನೋಡಿ ಚೇಂಜ್ ಇದೆ. ಇನ್ನು ಸ್ವಲ್ಪ ಒಳಗಡೆ ತಗೊಳ್ಳಿ ಸರ್. ಆಗತ್ತೆ ಆಗತ್ತೆ.
ಹಾಂ ಅಷ್ಟೇ.
ಹಾಂ, ಕರೆಕ್ಟ್ ಇದೆಯಲ್ಲ ಸರ್?
ಹ್ಞೂ ಹಾಂ
ಹೆಂಗಿದೆ?
ಓಕೆ ಸರ್, ಅವಾಗಲೇ ಇಲ್ಲೂ ಸ್ವಲ್ಪ ಚೇಂಜಸ್ ಇದೆ.
ಫ್ರೀ ಇದೆ?
ಹಾಂ, ಫ್ರೀ ಆಯಿತು.
ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಹೆಂಗಿದೆ sir treatment?
Treatment okay, treatment ಬಗ್ಗೆ ಏನು ಮಾತಾಡೋಂಗಿಲ್ಲ.
ಹ್ಞೂ ಹಾಂ ಸರ್, ಲೈಟಾಗಿ ಹೇಳ್ತಾ ಇದೆ ಸರ್, ಬಟ್ ಫ್ರೀ ಆಗಿದೆ.
ಸ್ವಲ್ಪ ಪೈನ್ ಇದೆ ಇನ್ನು ನನಗೆ, ಅದಿರುತ್ತಲ್ಲ. ಹಾಂ ಹಾಂ
ಓಕೆ, ನಿಮಗೆ ಬೋನ್ ಅದು ತೋರಿಸಿದ್ದೀವಿ ಅಲ್ಲ, ಹೆಂಗಿದೆ ಬಿಫೋರ್ ಆಫ್ಟರ್ ನಿಮಗೆ ತೋರಿಸಿದ್ದೀವಿ.
ಹಾಂ ಹಾಂ ಎಸ್ ಸರ್.
ಬಟ್ ಇವಾಗ ನಿಮಗೆ ಏನು ಚೇಂಜಸ್ ಇದೆ?
ಕಾಲು ಮುಡುಚ್ಬೋದು ಸ್ವಲ್ಪ, ಒಂದು ವಾಕ್ ಮಾಡಿ ನೋಡ್ಲಾ?
ಹ್ಞೂ ಹಾಂ ಮಾಡಿ ಸರ್, ಆರಾಮಾಗಿ, ನಿಧಾನಕ್ಕೆ ಸರ್, ನಿಧಾನಕ್ಕೆ
ಓಕೆ,
ಫ್ರೀ ಮಾಡಿ, ವಾಕ್ ಮಾಡಿ ವಾಕ್ ಮಾಡಿ.
ಫ್ರೀ ಮಾಡ್ತೀವಿ.
ನಿಮ್ಮ ಫೇಸ್ ಶೋ ಮಾಡ್ತಾ ಇಲ್ಲ ಸರ್, ಬರೀ ಸೊಂಟದಿಂದ ಕೆಳಗಡೆ.
ಓಕೆ. ಹ್ಞೂ
ಓಕೆ, ಹಂಗೆ ಮಾಡಬೇಡಿ ಸರ್ ದಯವಿಟ್ಟು, ಮತ್ತೆ ಇದಾಗತ್ತೆ ಅದು.
ಹೌದಾ? ಓಕೆ ಓಕೆ ಇದಕ್ಕೆ ಜಸ್ಟ್
ಓಕೆ, ಜಸ್ಟ್ ಅಲೈನ್ಮೆಂಟ್ ಆಗಿರೋದು.
ಓಕೆ.
ಮತ್ತೆ ನೀವು ಹಿಂಗೆ ಹಿಂಗೆ ಮಾಡಿದ್ರೆ ಅದು ಏನಾಗತ್ತೆ ಅಂದರೆ ಮತ್ತೆ ಟ್ವಿಸ್ಟ್ ಆಗುತ್ತೆ, ಅದು ಮಾಡಬೇಡಿ.
ಹಾಂ. ಓಕೆ, ಸರಿ.
ಓಕೆ, ನೋಡಿ, ಹಾಂ ಹೆಂಗಿದೆ?
ಈಗ ಕೂತಿದ್ದಲ್ಲ, ಈಗ ಫ್ರೀ. ಓಕೆ, ಈಗ ಫ್ರೀ ಆಯ್ತು ಸ್ವಲ್ಪ. ಹ್ಞೂ, ಅವಾಗಲೇ ಕುಂಟ್ತಾ ಇದ್ದೆ ಕುಂಟ್ತಾ ಇದ್ದೆ ಅವಾಗ.
ಸ್ವಲ್ಪ ಹೆಂಗೆ ಸರ್? ಸ್ವಲ್ಪ ಅಂದರೆ ಇಷ್ಟೇ.
ಇಲ್ಲ ಇಲ್ಲ, ಅವಾಗಲೇ ಈಗಲೂ ತುಂಬ ಡಿಫ್ರೆನ್ಸ್ ಇದೆ ನೋಡಿ. ಅವಾಗಲೇ ಕುಂಟ್ತಿದ್ದೆ, ಇವಾಗ ನಾರ್ಮಲ್ ವಾಕ್ ಮಾಡ್ಬೋದು.
ಹಾಂ, ನಾರ್ಮಲ್ ವಾಕ್ ಮಾಡಿ.
ಅವಾಗಲೇ ನಿಮ್ಮ ಮುಂದೆ ಕುಂಟ್ಕೊಂಡೇ ಬಂದಿದ್ದು ಹಿಂಗೆ, ಈಗ ಓಕೆ.
ಓಕೆ ಓಕೆ
ಹ್ಞೂ,
ಓಕೆ ಸರ್, ಕೂತ್ಕೊಳ್ಳಿ ಸರ್. ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಹೇಳಿ ಸರ್. ಹಾಗೆ.
ನೈಸ್ ಟ್ರೀಟ್ಮೆಂಟ್, ಚೆನ್ನಾಗಿದೆ, ಬರ್ಬೋದು, ಟ್ರಸ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
ಯಾಕೆ ಐದು ನಿಮಿಷ ಮುಂಚೆನೇ ಬೇರೆ ಥರ ಇತ್ತು, ಈಗ ಐದು ನಿಮಿಷ ಆದಮೇಲೆ ಬೇರೆ ಥರ ಇದೆ, ಡಿಫ್ರೆನ್ಸ್ ಇದೆ.
ಹ್ಞೂ ಇದೆ ಅಲ್ವಾ? Okay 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 sir, tea ಟ್ರೀಟ್ಮೆಂಟಿಂದ ನಿಮಗೆ ಏನು ಸೈಡ್ ಎಫೆಕ್ಟ್ ಇಲ್ಲ.
ಹ್ಞೂ,
ಯಾಕಂದರೆ ಭಾಳ ಜನ ಏನು ಹೇಳ್ತಾರೆ ಅಂದರೆ, ಏನು ಹಿಂಗೆ ಮಾಡಿಬಿಟ್ಟು ಹಿಂಗೆ ಮಾಡ್ತಾರೆ, ಕ್ಯಾರೋಪ್ರ್ಯಾಕ್ಟರ್ನಲ್ಲಿ ಪ್ರಾಬ್ಲಮ್ ಆಗತ್ತೆ.
ಇಲ್ಲಿ ಇಲ್ಲಿ ಈಗ ಏನಾಗುತ್ತೆ ಅಂದರೆ, ಈಗ ನನ್ನ ಕಣ್ಮುಂದೆ ನಾನು ನಾನು ನನಗೆ ವೈಯಕ್ತಿಕವಾಗಿ ಈಗ ನನಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆಯಲ್ವಾ, ಅಷ್ಟೇ ಸಿಂಪಲ್.
ಹ್ಞೂ ಹ್ಞೂ
ಅವಾಗಲೇ ಕುಂಟ್ಕೊ ಬಂದೆ, ಈಗ ಲೆಗಿಮೆಂಟ್ ಎಲ್ಲ ಆದಮೇಲೆ ನೋಡಿ ಫ್ರೀ ಆಯ್ತು ನನ್ನ ಕಾಲು.
ಹ್ಞೂ ಕಾಲೆಲ್ಲ ಫ್ರೀ ಆಯ್ತಲ್ಲ?
ಹ್ಞೂ, ಡಿಫ್ರೆನ್ಸ್ ಇದೆ,
ಓಕೆ, ಡಿಫ್ರೆನ್ಸ್ ಇದೆ. ಅದೇ ಸರ್, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಹೇಳಿ ಸರ್.
ಬರ್ಬೋದು ಹಂಡ್ರೆಡ್ ಪರ್ಸೆಂಟು.
ಹ್ಞೂ
ಟ್ರೀಟ್ಮೆಂಟಲ್ಲೇನು ಮಾತಾಡೋಂಗಿಲ್ಲ, trusted.
okay, trusted. Okay, thank you. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.